ಅವನ ಕನಸು ಒಂದು ಸೈಕಲು, ಆದರೆ ಜೀವನ ಅವನಿಗೆ ಕೊಟ್ಟಿದ್ದು ಒಂದು ಜಾದು ಪೆಟ್ಟಿಗೆ. ನಿಜವಾದ ಸಂಪತ್ತು ಎಂದರೇನು ಗೊತ್ತಾ? ಇಂದು ಕೇಳಿ ಒಳ್ಳೆಯತನವೇ ಸಂಪತ್ತು ಎಂಬ ಮನಮುಟ್ಟುವ ಕಥೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಒಬ್ಬ ಹುಡುಗನ ಕಥೆಯನ್ನು ಹೇಳುತ್ತೇನೆ. ಒಂದು ಊರಲ್ಲಿ ಒಬ್ಬ ಹುಡುಗ ವಾಸಿಸುತ್ತಿದ್ದನು. ಅವನು ಪ್ರತಿದಿನ ಶಾಲೆಗೆ ನಡೆದುಕೊಂಡೇ ಹೋಗುತ್ತಿದ್ದ. ಅವನಿಗೆ ಶಾಲೆಗೆ ಹೋಗಲು ಒಂದು ಸೈಕಲ್ ಖರೀದಿಸಬೇಕೆಂಬ ದೊಡ್ಡ ಆಸೆಯಿತ್ತು. ಆದರೆ ಅವನ ತಂದೆಯ ಆರ್ಥಿಕ ಸ್ಥಿತಿ ಅಷ್ಟು ಚೆನ್ನಾಗಿರಲಿಲ್ಲ. ಆದ್ದರಿಂದ ಅವನಿಗೆ ಸೈಕಲ್ ತಂದುಕೊಡಲು ಸಾಧ್ಯವಾಗಲಿಲ್ಲ. ಒಂದು ದಿನ ಶಾಲೆಗೆ ಹೋಗುವ ದಾರಿಯಲ್ಲಿ ಮರದ ಕೆಳಗೆ ಒಬ್ಬ ವೃದ್ಧ ಕುಳಿತಿರುವುದನ್ನು ಅವನು ಕಂಡ. ಅವರ ಮುಖದಲ್ಲಿ ತುಂಬಾ ದಣಿವು ತೋರುತ್ತಿತ್ತು. ಹುಡುಗ ಅವರ ಹತ್ತಿರ ಹೋಗಿ ಕೇಳಿದ, ಬಾಬಾ, ಏನಾಯ್ತು? ಅವರು ಹೇಳಿದ್ರು, ನನಗೆ ತುಂಬಾ ದಾಹವಾಗಿದೆ, ಸ್ವಲ್ಪ ನೀರು ಬೇಕು. ಹುಡುಗನು ತನ್ನ ಚೀಲದಿಂದ ನೀರಿನ ಬಾಟಲಿಯನ್ನು ತೆಗೆದು ಬಾಬಾಗೆ ಕೊಟ್ಟನು. ಅವರು ನೀರು ಕುಡಿದರು, ಆದರೆ ಮುಖದಲ್ಲಿ ಖುಷಿ ಕಾಣಿಸಲಿಲ್ಲ. ಹುಡುಗನು ಮತ್ತೆ ಕೇಳಿದ, ಬಾಬಾ, ನಿಮಗೆ ಹಸಿವಾಗಿದೆಯಾ? ಬಾಬಾ ಹೇಳಿದ್ರು, ಹೌದು, ನನಗೆ ತುಂಬಾ ಹಸಿವು. ಹುಡುಗನು ತನ್ನ ಊಟದ ಡಬ್ಬಿ ತೆಗೆದು ಬಾಬಾಗೆ ಕೊಟ್ಟನು ಮತ್ತು ಹೇಳಿದ, ಇದು ನನ್ನ ಅಮ್ಮ ನನಗೆ ಶಾಲೆಯಲ್ಲಿ ತಿನ್ನಲು ಕೊಟ್ಟ ಊಟ, ಆದರೆ ನೀವು ಇದನ್ನು ತಿನ್ನಬಹುದು. ಬಾಬಾ ಊಟ ತಿಂದ ಮೇಲೆ ಅವರ ಮುಖದಲ್ಲಿ ಸಂತೋಷ ಮತ್ತು ಉಲ್ಲಾಸ ಮಿನುಗಿತು. ಅವರು ಆ ಹುಡುಗನ ಒಳ್ಳೆಯ ಸ್ವಭಾವದಿಂದ ಖುಷಿಪಟ್ಟು ಒಂದು ಸಣ್ಣ ಉಳಿತಾಯ ಪೆಟ್ಟಿಗೆ, ಅಂದ್ರೆ ಪಿಗ್ಗಿ ಬ್ಯಾಂಕ್ ಅನ್ನು ಕೊಟ್ರು. ಬಾಬಾ ಹೇಳಿದ್ರು, ಮಗನೇ, ನಿನ್ನ ಸ್ವಭಾವ ನನಗೆ ತುಂಬಾ ಇಷ್ಟವಾಯಿತು. ಈ ಪೆಟ್ಟಿಗೆಯನ್ನು ನೀನು ಇಟ್ಟುಕೋ. ಇದರಲ್ಲಿ ನೀನು ನಾಣ್ಯ ಹಾಕಬೇಕಾಗಿಲ್ಲ. ಯಾವಾಗ ನೀನು ಒಳ್ಳೆಯ ಕೆಲಸ ಮಾಡುತ್ತೀಯೋ ಆಗ ಇದರಲ್ಲಿ ಸ್ವತಃ ಒಂದು ನಾಣ್ಯ ಸೇರುತ್ತದೆ. ಆದರೆ ಗಮನವಿರಲಿ, ಯಾವಾಗ ಕೆಟ್ಟ ಕೆಲಸ ಮಾಡುತ್ತೀಯೋ ಆಗ ಇದರಿಂದ ಎರಡು ನಾಣ್ಯಗಳು ಹೊರಗೆ ಬರುತ್ತವೆ. ಹುಡುಗನು ಪೆಟ್ಟಿಗೆಯನ್ನು ಕೈಯಲ್ಲಿ ಹಿಡಿದಾಗ ಅದರಲ್ಲಿ ಈಗಾಗಲೇ ಒಂದು ನಾಣ್ಯ ಇರುವುದು ಗಮನಿಸಿದನು. ಅವನು ಕೇಳಿದ, ಬಾಬಾ, ಇದರಲ್ಲಿ ಈಗಾಗಲೇ ಒಂದು ನಾಣ್ಯ ಇದೆ. ಬಾಬಾ ಹೇಳಿದ್ರು, ಹೌದು, ನೀನು ಈಗ ನನಗೆ ನೀರು ಮತ್ತು ಊಟ ಕೊಟ್ಟಲ್ಲ, ಅದಕ್ಕಾಗಿ ಒಂದು ನಾಣ್ಯ ಸೇರಿದೆ. ಹುಡುಗನು ತುಂಬ ಸಂತೋಷದಿಂದ ಮನೆಗೆ ಹೋದನು. ಸ್ವಲ್ಪ ದಿನಗಳ ನಂತರ ಹುಡುಗನು ಶಾಲೆಗೆ ಹೋಗುವ ದಾರಿಯಲ್ಲಿ ಬಾವಿಯ ಹತ್ತಿರ ಹಲವಾರು ಮಹಿಳೆಯರು ನೀರು ಎಳೆಯುತ್ತಿದ್ದುದನ್ನು ಕಂಡ. ಅವರಲ್ಲಿ ಒಬ್ಬ ವಯಸ್ಸಾದ ಅಜ್ಜಿ ನೀರು ಎಳೆಯಲು ಕಷ್ಟಪಡುತ್ತಿದ್ದರು.
ಹುಡುಗನು, ಅಮ್ಮ, ನೀವು ಈ ಬದಿಗೆ ಬನ್ನಿ, ನಾನು ನಿಮಗಾಗಿ ನೀರು ಎಳೆಯುತ್ತೇನೆ ಎಂದು ಹೇಳಿದನು. ಅವನು ಅಜ್ಜಿಗೆ ಸಹಾಯ ಮಾಡಿ ನೀರು ತುಂಬಿಕೊಟ್ಟನು. ಅಜ್ಜಿ ತುಂಬ ಸಂತೋಷದಿಂದ ಅವನಿಗೆ ಆಶೀರ್ವಾದ ನೀಡಿ ಹೋಗಿಬಿಟ್ಟರು. ಮನೆಗೆ ಹಿಂತಿರುಗಿದಾಗ ಪೆಟ್ಟಿಗೆಯಲ್ಲಿ ಮತ್ತೊಂದು ನಾಣ್ಯ ಸೇರಿತು. ಹುಡುಗನಿಗೆ ತುಂಬಾ ಖುಷಿಯಾಯಿತು. ಅವನ ಮನಸ್ಸಿನಲ್ಲಿ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಹೋದರೆ ಸಾಕಷ್ಟು ನಾಣ್ಯ ಸೇರಿ ಸೈಕಲ್ ಖರೀದಿಸಲು ಸಾಧ್ಯವಾಗುತ್ತದೆ ಎಂಬ ಆಲೋಚನೆ ಬಂತು. ಆದರೆ ಯಾವಾಗ ಅವನು ಸ್ನೇಹಿತರೊಂದಿಗೆ ಜಗಳವಾಡುತ್ತಿದ್ದನೋ ಅಥವಾ ತಾಯಿ ತಂದೆಯ ಮಾತಿಗೆ ವಿರೋಧವಾಗಿ ಮಾತನಾಡುತ್ತಿದ್ದನೋ, ಆಗ ಪೆಟ್ಟಿಗೆಯಿಂದ ಎರಡು ನಾಣ್ಯಗಳು ಹೊರಬರುತ್ತಿತ್ತವು. ಸೈಕಲ್ ಪಡೆಯುವ ಆಸೆಯಿಂದ ಹುಡುಗನು ತನ್ನ ಸ್ವಭಾವದಲ್ಲಿ ಒಳ್ಳೆಯತನವನ್ನು ಬೆಳೆಸಿಕೊಳ್ಳಲು ಆರಂಭಿಸಿದನು. ಕಾಲ ಕಳೆದಂತೆ ಅವನು ದೊಡ್ಡವನಾಗಿ ಗ್ರಾಮದಲ್ಲಿ ಒಳ್ಳೆಯ ಕೆಲಸ ಮಾಡುವವನಾಗಿ ಪ್ರಸಿದ್ಧನಾದನು. ಎಲ್ಲರೂ ಅವನನ್ನು ಪ್ರೀತಿಸುತ್ತಿದ್ದರು, ಯಾಕೆಂದರೆ ಅವನು ಯಾವಾಗಲೂ ಸಹಾಯ ಮಾಡುತ್ತಿದ್ದ, ಒಳ್ಳೆಯ ಮಾತುಗಳನ್ನೇ ಹೇಳುತ್ತಿದ್ದ, ಯಾರೊಂದಿಗೂ ಕಠಿಣವಾಗಿ ಅಥವಾ ಕೆಟ್ಟ ರೀತಿಯಲ್ಲಿ ವರ್ತಿಸುತ್ತಿರಲಿಲ್ಲ. ಮುಂದೆ ಅವನಿಗೆ ಒಳ್ಳೆಯದಾಯಿತು ಎಂದರೆ ತನ್ನ ಪೆಟ್ಟಿಗೆಯನ್ನು ಒಡೆದು ಅದರಲ್ಲಿ ಹಣ ತೆಗೆದು ಏನನ್ನೂ ಖರೀದಿಸುವ ಅಗತ್ಯವೇ ಅವನಿಗೆ ಬರಲಿಲ್ಲ. ಈ ಕಥೆಯ ಸಾರಾಂಶ ಏನ ಗೊತ್ತಾ? ನಿಜವಾದ ಸಂಪತ್ತು ನಿಮ್ಮ ಒಳ್ಳೆಯ ಸ್ವಭಾವ, ಆರ್ಥಿಕ ಸಂಪತ್ತು ಅಲ್ಲ. ಈ ಕಥೆ ನಿಮಗೆ ಇಷ್ಟಾಯ್ತು ತಾನೇ? ಪುರಸುತ್ತುವಾದಾಗ ನಮ್ಮ ಚಾನೆಲ್ದು ಇನ್ನೊಂದು ಕತೆ ಕೇಳಿ, ಅದೂ ಚೆನ್ನಾಗಿರುತ್ತೆ. ನಮಸ್ಕಾರ.